ಅಂತ ಕೇಳಕತ್ತಾರೆ ಅವರು. ಏಳು ಲಕ್ಷ ತೊಂಬತ್ತೇಳು ಸಾವಿರ ಏನ್ ಖರ್ಚು ಮಾಡ್ರಿ ಚುನಾವಣೆಗಾಗಿ? ಬಿಲ್ಲು ತೋರಿಸ್ರಿ, ಅವು ವೋಚರ್ ತೊಗೊಂಬರ್ರಿ. ಒಂದು ಚುನಾವಣೆ ವೆಚ್ಚಕ್ಕಾಗಿ ಅದಕ್ ಚುನಾವಣೆ ವೆಚ್ಚಕ್ಕಾಗಿ ನೀವು ಮಾಡಿದಂತ ಖರ್ಚು ಏಳು ಲಕ್ಷ ತೊಂಬತ್ತೇಳು ಸಾವಿರದಲ್ಲಿ ಯಾವ್ದ್ಯಾವ್ದನ್ನ ಎಷ್ಟೆಷ್ಟು ಖರ್ಚು ಮಾಡ್ರಿ?
ಅವ್ರು ಮುಗಿಲ್ ತಡ್ರಿ, ಅವ್ರು ಹೇಳೋದು ಮುಗಿಲ್ಲ, ಆಮೇಲೆ ಮಾತಾಡ್ತಾರೆ. ಹೇಳಿ ಸರ್, ನೀವು ನಿಮ್ದ.
ಒಂದು ಒಂದು ಚುನಾವಣೆ ಆಗೋಕ್ಕಿಂತ ಮುಂಚೆ ನೀವು ಕೋರ್ಟಿಗೆ ಫೀ ಕಟ್ಟಿದ್ರಿ. ಆ ಕೋರ್ಟ್ ಫೀಯನ್ನ ಬ್ಯಾಂಕ್ನವ್ರು ಕಟ್ಟಿರೋ ಅಥವಾ ನೀವು ಕಟ್ಟಿರೋ ಅಥವಾ ಶೇರ್ ಅದು ಯಾರು ಮಾಡಿದ ತಪ್ಪು, ಯಾರು ಕಟ್ಟೋದು ಅದನ್ನ ನಮ್ಗ ಬಹಿರಂಗವಾಗಿ ಹೇಳ್ರಿ.
ಹೌದು. ಇಲ್ಲ ಸರ್, ಬ್ಯಾಂಕ್ ಬ್ಯಾಂಕಿಂದ ಕಟ್ಟಿರುವಂಥದ್ದು ಇಪ್ಪತ್ತೈದು ಸಾವಿರ.
ಯಾಕಂದ್ರೆ ಅದು ಶೇರ್ದಾರಿಗೆ ನೀವು ಮತದಾನದ ಹಕ್ಕು ಕೊಡ್ಬೇಕಾಗಿತ್ತು, ಕೊಡ್ಲಿಲ್ಲ. ಅದನ್ನ ಆಮೇಲೆ ತಕರಾರು ಮಾಡಿದಾಗ
ಆಮೇಲೆ ತಂದು ಕೊಟ್ಟಿದ್ದೇವೆ ನಾವು, ಕೊಡ್ಬೇಕಾದವ್ರಿಗೆ ಕೊಟ್ಟಿದ್ದೇವೆ.
ಕೊಡ್ಬೇಕಾದ್ರೆ ಯಾವಾಗ ಕೊಟ್ಟಿರಿ? ಒಂದ್ ಮುನ್ನೂರು ಮಂದಿ ಚೆಕ್ ಮಾಡ್ರಿ, ಅದ್ರ ಒಂದ್ ಹತ್ತೊಂಬತ್ತು ಮಂದಿ ಕೊಟ್ಟಿರಿ. ನಾವು ಕೊಟ್ಟಿಲ್ಲ ಅಂತ ಹೇಳಕತ್ತಿಲ್ಲ.
ಮುನ್ನೂರು ಮಂದಿಗೆ ಅಲ್ರಿ ಸರ್, ಒಟ್ಟ ಟೋಟಲ್ ಮಂದಿಗೆ ಚೆಕ್ ಮಾಡೈತಿ.
ಟೋಟಲ್ ಮಂದಿ ಚೆಕ್ ಮಾಡಿದ್ರೆ ಹತ್ತೊಂಬತ್ತು ಮಂದಿ ಯಾಕೆ ವೋಟಿಂಗ್ ಬರ್ಲಿಲ್ರಿ? ವೋಟಿಂಗ್ ಹತ್ತೊಂಬತ್ತು ಮಂದಿ ಯಾಕೆ ಬರ್ಲಿಲ್ಲ?
ಅದು ಏನೋ ಮಿಸ್ಟೇಕ್ ಆಗಿ ಮತ್ತೆ ಅವತ್ತ ನಾವು ನಿಮ್ಗೆ ಅದ್ರ ಬಗ್ಗೆ ಕೇಳಿ ಹೇಳ್ಕೊಂಡಿದ್ವಿ, ನಾವು ಸಾರಿ ಕೇಳ್ಕೊಂಡಿದ್ವಿ ಅದ್ರ ಮಿಸ್ಟೇಕ್ ಆಗೈತೆ ಅಂತೇಳಿ.
ಅಲ್ರಿ ಮೇಡಮ್ ಅವರ, ಅಲ್ ಸ್ವಾರಿ ಕೇಳ್ಕೊಂಡಿದ್ದೀರಲ್ಲ. ಈಗ ಅದಕ್ಕೆ ನಾವು ಅವಾಗ ಏನ್ ಹೇಳಿದ್ವಿ? ಚುನಾವಣೆ ಖರ್ಚು ಸಿಬ್ಬಂದಿಯವ್ರು ಯಾರು ತಪ್ಪು ಮಾಡ್ರೆ ಅವ್ರ ಮೇಲೆ ಯಾಕಂತ ಹೇಳಿದ್ವಿ ನಾವು. ಅವ್ರ ಇವ್ರ ಹೆಸರು ಹೇಳಿದ್ದಿಲ್ಲ.
ಇಪ್ಪತ್ತೈದು ಸಾವಿರ ಖರ್ಚನ್ನು ನಾವು ಬ್ಯಾಂಕಿನಲ್ಲೇ ಹಾಕಿದ್ದೇವೆ.
ಎಲ್ಲಾ ನಿರ್ದೇಶಕರಿಗೂ ನೂತನವಾಗಿ ಬರ್ತಕ್ಕಂತಕ್ಕಿಂತ ಮುಂಚೆ ಏನ್ ಹಳೆ ಇವ್ರು ಇದ್ರಲ್ಲ, ಅವ್ರಿಗೆಲ್ಲರಿಗೂ ನಿರ್ದೇಶಕರಿಗೆ ಹೇಳಿದ್ವಿ, ಅದನ್ನ ಸಿಬ್ಬಂದಿಯರ ಕೊಡ್ಬೇಕಂತೇಳಿ ಅವ್ರು ಅವತ್ತು ಒಪ್ಕೊಂಡಿದ್ರು. ಈಗ ಫಸ್ಟ್ ಈಗ ನಾವು ಕ್ವಶನ್ ಕೇಳೋಕ್ಕಿಂತ ಮುಂಚೆ ಪ್ರಥಮವಾಗಿ ಏನಂತಂದ್ರ ಎಲ್ಲಾ ನಿರ್ದೇಶಕರಿಗೂ, ನೂತನವಾಗಿ ಆಯ್ಕೆಯಾದಂತ ಎಲ್ಲಾ ನಿರ್ದೇಶಕರಿಗೂ ನಾವು ನಮ್ಮ ಷೇರುದಾರರ ಪರವಾಗಿ ಸ್ವಾಗತವನ್ನು ಕೋರುತ್ತಾ, ಅದು ಯಾರು ಕಟ್ಟಬೇಕಂತ ನೀವ ಹೇಳಿದ್ರಿ, ಅದನ್ನ ನೀವ ಹೇಳ್ರಿ, ಉತ್ತರ ಕೊಡ್ರಿ ಅಧ್ಯಕ್ಷರ. ಅದು ಎಷ್ಟ ಬರ್ಲಿ, ನೀವು ಚುನಾವಣೆ ಖರ್ಚು ನಾವು ತಕರಾರು ಮಾಡಲ್ಲ, ಬಟ್ ಅದು ಕೋರ್ಟ್ ಫೀ ಏನ್ ಕಟ್ಟಿರಲ್ಲ ಅದನ್ನಷ್ಟ ನಾವು ಕೇಳಕತ್ತೀವಿ. ಚುನಾವಣೆ ಖರ್ಚು ಮಾಡ್ರಿ, ಅದು ಪ್ರೊಸೀಜರ್ ಮಾಡ್ಲೇಬೇಕು, ಮಾಡೋದಂತ್ರ ಅದು ಮಾಮೂಲಿ. ಆದ್ರ ಕೋರ್ಟ್ ಫೀ ಏನ್ ಕಟ್ಟಿರಲ್ಲ, ಆದ್ರ ಇದು ಎಷ್ಟು ಏಳು ಲಕ್ಷ ತೊಂಬತ್ತೇಳು ಸಾವಿರದಾಗ ಅದು ಎಷ್ಟೈತಂತ ತಿಳಿಸ್ಬೇಕು ನಮ್ಗೆ.
ನೀವು ಮಾತಾಡಿತ್ರಿ ಸರ, ಅದನ್ನ ನಾವು ಸಂಸ್ಥೆಯಿಂದನ ಹಾಕೀವಿ.
ಹೌದ್ರಿ, ಅದೇ ರೀ. ಅವತ್ತು ನೀವು ಸಿಬ್ಬಂದಿಯವ್ರು ಕಟ್ತಂತ ಹೇಳಿದ್ರಲ್ಲ, ಮತ್ತೆ ಸಂಸ್ಥೆಯಿಂದ ಯಾಕೆ ಹಾಕಿದ್ರಿ ಅಂತ ತಪ್ಪು ನಿಮ್ಮದಲ್ರಿ ಅದು ಮೇಡಮ್ ಅವರ.
ನಾವ ನಾವು ಆಡಿಟರ್ನ ಕೇಳಿದ್ರೆ
ನಾವ್ ಮೇಡಮ್ ಅವರ ನೀವು ಅವ್ರ ಇವ್ರ ಅಂತ ನಾವು ಗುರ್ತೆ ಮಾಡಲ್ಲ ಯಾರು
ಅಲ್ಲ ಅಲ್ರಿ ಸರ, ನಾ ಹೇಳೋದ್ ಕೇಳ್ರಿ, ಆಡಿಟರ್ನ ಕೇಳಿದ್ರೆ ಅವ್ರ ಸಲಹೆ ಮೇರೆಗೆ ಅದನ್ನ ಹಾಕಿದ್ವಿ. ಇಲ್ಲಾಂದ್ರ ಇವತ್ತ ಹಾಕಂದ್ರ ನಾವು ನಾಳೆ ಅಲ್ಲ, ನಾವು ಹಾಕ್ತೀವಿ, ಅದಕ್ಕೇನಿಲ್ಲ.
ಅಲ್ಲ, ಅದನ್ನ ನಾವ್ ಹೇಳಲ್ರಿ. ಎಲ್ಲಾರು ಈಗ ನಾವೊಬ್ರ ನಾವೊಬ್ರ ಸೇರಿದ್ರಲ್ಲ, ಎಲ್ಲಾರು ಅದಾರ, ಅವ್ರೆಲ್ಲಾರು ಕೇಳ್ರಿ.
ಅಲ್ಲ ಎಲ್ಲಾರು ಅಲ್ಲ, ಅದನ್ನ ಆಡಿಟರ್ನ ಸಲಹೆ ಮೇರೆಗೆ ನಾವು ಅದು ಇಪ್ಪತ್ತೈದು ಸಾವಿರ ಹಾಕಕ್ ಬರ್ತೀರಿ ಹಾಕ್ರಿ ಅಂತ ಹೇಳಿದಕ್ಕೆ ಹಾಕಿವಿ.
ನಮ್ ಅವತ್ತು ನೀವು
ಇಲ್ಲಾಂದ್ರೆ ನಾವು ಇಪ್ಪತ್ತೈದು ಸಾವಿರ ಅದನ್ನ ಆ, ಮರು ಹಾಕ್ತೀವಿ ಅಂತ ಹೇಳಿ ನಾನು ಹೇಳ್ಕೊಂತೀನಿ ಈಗ.
ಅವತ್ತು ನೀವೇನ್ ಹಾಕ್ರಿ, ಅದಕ್ಕೇನಿಲ್ಲ, ಹಾಕ್ರಿ. ಯಾಕಂದ್ರೆ ಸೇರಿದಾರ ಅಮೌಂಟ್ ಇರ್ತದ, ಎಲ್ಲಾರು ಒಪ್ಪಿಗೆ ತೋರಿ ಹಾಕ್ರಿ, ಅದಕ್ಕೇನಿಲ್ಲ.
ಆಯ್ತ್ರಿ ಸರ್, ಹಾಕಣ್ರಿ ಸರ್. ಆಯ್ತ್ರಿ ಸರ್.
ಬಟ್ ಏನಂದ್ರ ಈಗ ಅದನ್ನ ಯಾರು ತಪ್ಪು ಮಾಡಿಲ್ಲ ಅವ್ರ ಕಡೆಯಿಂದ ವಸೂಲಿ ಮಾಡ್ರಿ ಅಷ್ಟೇ.
ಈಗ ಮೇಲೆ ಒಬ್ಬರ ಮೇಲೆ ಬರಂಗಿಲ್ಲ, ಎಲ್ಲಾರು ಇರ್ತೀವಿ ಅದ್ರಾಗ.
ಚುನಾವಣೆ ಕಮಿಟಿ ಇರ್ತ್ರಿ ಮೇಡಮ್ ಅವರ, ಎಲ್ಲಾರು ಬರಲ್ರಿ, ಎಲ್ಲಾರು ಎಲ್ಲಾರಕ್ ಹೋಗ್ಬೇಡ್ರಿ.
ಅಲ್ಲ, ಕಮಿಟಿ ಇರ್ತಂದ್ರ ಅದ್ರಾಗ ಐದು ಮಂದಿ ಸಿಬ್ಬಂದಿಗಳು ಇರ್ತೀವ್ರಿ ಸರ್, ಒಬ್ಬರ ಇರಂಗಿಲ್ಲ.
ಹಾ, ಅದನ್ನ ಚುನಾವಣೆ ಕಮಿಟಿ ಅಷ್ಟೇ ಹೇಳ್ರಿ, ಎಲ್ಲಾರು ಹೇಳ್ಬೇಡ್ರಿ, ಎಲ್ಲಾರು ಹೇಳೋದು ಅರ್ಥ
ಓಕೆ ಓಕೆ ರೀ ಸರ. ಆಮೇಲೆ ಈ ಚುನಾವಣೆಯದ್ದು ಕೆಲಸ
ಐವತ್ ಸಾವಿರ ಅಲ್ಲಿ ಕೊಡ್ರಿ, ಆದ್ರೆ ನೀವು ಮಾತ್ರ ಇದು ಯಾರು ನೀವು ಒಪ್ಕೊಂಡಿದ್ರಿ ನೋಡ, ಅವತ್ತ ನೀವ ಒಪ್ಕೊಂಡಿದ್ದಿಲ್ಲ, ಅದನ್ನ ಒಪ್ಕೊಂಡಿದ್ದ ಹಾಕ್ರಿ ನೀವು.
ಅಲ್ಲ ಅಲ್ಲ ಒಪ್ಕೊಂಡಿದ್ದೆ, ನಾ ಒಪ್ಕೊಂತೀನಿ ಸರ್ ಅದಕ್ಕ.
ಒಪ್ಕೊಂತೀನಿ ನಾನು.
ಹಾ, ಎಲ್ಲಾರು
ಹಾಗಾಗಿ ಅದು ಭತ್ಯೆಗಳನ್ನ ಹಾಕೋದು ಬೇಡ. ಆ ಆ ಒಂದು ಅದು ಖರ್ಚು ಬೀಳುತ್ತಾ ಇಲ್ಲೇ ಇದಾಗತ್ತ ಅನ್ನೋ ಒಂದು ದೃಷ್ಟಿಕೋನದಿಂದ ನಾವೇನ್ ಮಾಡೀವಿ, ಆ ಇಪ್ಪತ್ತೈದು ಸಾವಿರ ಸಂಸ್ಥೆಯಿಂದ ಹಾಕಿದ್ವಿ, ಅದನ್ನ ಒಪ್ಕೊಳ್ತೀನಿ.
ಅಲ್ಲ, ನಾ ಎಲ್ಲಾರು ಒಪ್ಪಿಗೆ ಮೇರೆಗೆ ಹೆಂಗಂತ ನೀವು ಹಾಕ್ತನಂತ ನಮ್ಮ ಮುಂದೆ ಒಪ್ಪಿಗೆ ಅವಾಗ ನಾ ಹೇಳಕತ್ತೀವಿ ಅಷ್ಟೇ.
ಅಲ್ಲ, ನಿಮ್ಮೊಂದು ಒಪ್ಕೊಂಡಿದ್ದನ್ನು ನಿಜ ಇದೆ, ನಿಜ ಇದೆ. ಅದ್ರ ಜೊತೆಗೆ ನಾವು ಆಡಳಿತದ ಸಲಹೆ ಕೇಳಿದಾಗ ನಡೀತೈತ್ರಿ ನೀವು ಹಾಕ್ರಿ ಅಂದಾಗ ನಾವು ಅದನ್ನ ಹಾಕಿವಿ. ಈಗ ನೀವು ಒಳ್ಳೆ ಹಾಕ್ರಿ, ನೀವು ಸಿಬ್ಬಂದಿಯಿಂದ ತಪ್ಪಾಗೈತೆ ಹಾಕ್ರಿ ಅಂದ್ರೆ ನಾ ಇಪ್ಪತ್ತೈದು ಸಾವಿರ ಹಾಕ್ತೀವಿ ಸರ್.
ಅಲ್ರಿ, ಅದನ್ನ ಅದನ್ನ ಒಪ್ಪಿಗೆ ನಿಮ್ಗೆ ಹಾಕಂತ ಹೇಳ್ಯಾರಲ್ಲ, ಅದನ್ನ ಒಪ್ಪಿಗೆ ತಗೋಬೇಕಲ್ಲ. ಸಭೆದೊಳಗೆ ಒಪ್ಪಿಗೆ ತಗೋಲಾರ್ದ ನೀವೇ ಹಾಕಿದ್ರೆ ಹೆಂಗ್ರಿ? ಈಗ ಅವತ್ತು ನೀವು ಒಪ್ಪಿಗೆ ಅಂದ್ರೆ ಈಗ ಹೊಳ್ಳಿ ವಾಪಸ್ ಅವ್ರು ಇದನ್ನ ಮಾಡಿರ ಅಂತಂದು ಒಪ್ಪಿಗೆ ಅಂದ್ರೆ ಅದ್ ಹೆಂಗ್ ಬರ್ತೀರಿ ಮೇಡಮ್ರ? ನೀವು ಎಲ್ಲರೂ ಒಪ್ಪಿಗೆ ತಗೋರಿ, ಎಲ್ಲರೂ ಹ್ಞೂ ಅಂತ ಹಾಕ್ರಿ, ಅದಕ್ಕೆ ನಮ್ದೇನ್ ಅಭ್ಯಂತರ ಇಲ್ಲ.
ಅಲ್ಲ ಆಯ್ತು, ಎಲ್ಲಾರು ಹೆಂಗಿರ್ತೀರಿ ಅಂತ ಹೇಳಕತ್ತೀರಲ್ಲ ಸರ್, ನಿಮ್ಮೊಬ್ಬರ ಅಂತಲ್ಲ, ಎಲ್ಲಾರು ಹೆಂಗಂತೀರಿ?
ಬಟ್ ನಮ್ಮದು ನಮ್ಮ ವಾದ ಏನಂದ್ರ ನೀವು ಅವತ್ತು ಹಾಕ್ಂತ ಒಪ್ಕೊಂಡ್ರಿ ಅವತ್ತು, ಅದನ್ನ ನೀವು ನಮ್ಮ ನಮ್ಮ ಅಭಿಪ್ರಾಯ ಪ್ರಕಾರ ನೀವ ಹಾಕ್ರಿ.
ಹೌದು,
ಯಾಕಂತಂದ್ರ ಹೋದ ವರ್ಷ ಇಲ್ಲ ಆಚೆ ವರ್ಷ ಇದೇ ಪ್ರಾಥಮಿಕ ಕೃಷಿ ಪತ್ತಿನ ಬ್ಯಾಂಕಿನಾಗ ಏನ್ ಮಾಡಿದ್ರು, ನಿರ್ದೇಶಕರ ಪ್ರವಾಸದ ಏನೋ ಒಂದ್ ಸಮಸ್ಯೆ ಆಯ್ತು. ಅವಾಗ ಅವ್ರು ಎಲ್ಲಾ ಸದಸ್ಯರು ಹೊಳ್ಳಿ ವಾಪಸ್ ದುಡ್ಡು ಕೊಟ್ರು. ಆ ತರ ನೀವು ಯಾಕಂದ್ರೆ ಯಾರು ಮಾಡಿದ್ರು ಅದು ಒಂದ್ ಮಾತಂದ್ರ ಇನ್ನೊಮ್ಮೆ ಇಂಥ ಸಮಸ್ಯೆ
ಆಯ್ತು. ನಾವೇನು ಅದು ಕಮಿಟಿ ಅಂತ ಮಾಡ್ಕೊಂಡಿದ್ವಿ, ಅವ್ರದ್ದೇನು ಬತ್ತಿ ಅಂತ ಹಾಕಿಲ್ಲ ನಾವು, ಅದು ಚುನಾವಣೆದು ಕೆಲಸ ಮಾಡಿದಕ್ಕ.
ಅಲ್ಲಲ್ಲ ಮೇಡಮ್, ಅದನ್ನ ಹಾಕ್ರಿ ನೀವು. ಅದನ್ನ
ಆಯ್ತು ಆಯ್ತು, ಯಾರಿಗೆ ಮೋಸ ಮಾಡಕತ್ತೀವಿ ಅಂತಂದು ಯಾರು ಇದಿಲ್ಲ ಸರ್. ಅವರು ಹೇಳಿ ಸರ. ಅಲ್ಲ ಸೇರ್ ಇಲ್ಲ ಇದರ ಇಲ್ಲ, ನೀವು ಏನಿಲ್ಲ ಸರ್.
ಮೇಡಮ್ ಗೊತ್ತದು.
ಯಾರು
ಮಾಡ್ಯಾರ ಆ ಸಿಬ್ಬಂದಿಗೆ ಇಪ್ಪತ್ತೈದು ಸಾವಿರ ಹಾಕು. ಆ ಸಿಬ್ಬಂದಿ ಒಬ್ಬರ ನಾನ ಮಾಡಿರ್ಲಿ, ಸಿಬ್ಬಂದಿಗಳು ಹಾಕೋತಾರೆ ಹಾಕೋತಾರೆ.
ಪ್ರಶ್ನೆಗಳನ್ನ ಕೇಳಬೇಕಾದ್ರ ಈಗ ಒಂದು ಐದು ದಿವಸ ಕೇಳ್ತಿದ್ರಿ.
ಹೌದು, ಆಯ್ತು ಸರ್.
ಬ್ಯಾಂಕಿನ ಬಿಟ್ಟ
ಆಯ್ತು
ಹಾ ಮಾಡ್ರಿ, ಅದನ್ನ ಒಂದು ಚೇಂಜ್ ಮಾಡ್ಕೊಂಡು ನೆಕ್ಸ್ಟ್.
ಒಂಬತ್ತು ಸಾವಿರದ ನಾನೂರ ತೊಂಬತ್ತು ರೂಪಾಯಿ ಕೊಟ್ಟಿರಿ. ಸ್ವಲ್ಪ ಇದು ಜಾಸ್ತಿ ಆಯ್ತು ನಾನು ಈಗ ಪ್ರಿಂಟಿಂಗ್ ರೀ ಒಂಬತ್ತು ಸಾವಿರದ ನಾಲ್ಕುನೂರ ತೊಂಬತ್ತು.
ನೋಡಿ ಸರ್, ಹೌದ್ರಿ
ಕೊಟೇಶನ್ ಕರೀಲ್ಲ ಮೇಡಮ್?
ಹೇಳಿ ಸರ್.
ಕೊಟೇಶನ್ ಪ್ರಿಂಟಿಂಗ್ ಕರಿಬೋದು ಮೇಡಮ್.
ಆ ಕರ್ದಿಲ್ಲ ಸರ್, ನೀವು ಹೇಳ್ದಂಗೆ.
ಕೊಟೇಶನ್ ಕರೆದ್ಬಿಟ್ಟು ಯಾವ್ದು ಏನು ಅದು ಡಿಸ್ಕಷನ್ ಮಾಡ್ಬೇಕು ಕೊಡ್ತತ್ತೆ, ಅದಕ್ಕೆಲ್ಲ ಮಾಡ್ಬೇಕು ಮೇಡಮ್.
ಓಕೆ,
ಅಡಿಟರ್ ಅಡಿಟರ್ ಮಾಡ್ಬೇಕಲ್ಲ ವರ್ಷ, ಅದನ್ನು ಕೊಟೇಶನ್ ಕರಿಬೇಕು.
ಹೌದು. ಇಲ್ರಿ ಸರ್, ಅದನ್ನ ಕರಿ ಸರ್, ಅರ್ಜಿಗಳು ಬಂದಾವ್ರಿ ಸರ್.
ಇದು ಅಡಿಟ್ ಇದು ಗಮನ ಆಡಳಿತ.
ಓಕೆ
ಹೇಳ್ರಿ ಮೇಡಮ್ ಅವ್ರ, ಅದು ಜಾಹೀರಾತು ಅಂತ ಐತಲ್ಲ, ಈ ವರ್ಷ ಏಳು ಸಾವಿರದ ಚಿಲ್ಲರೆ ಏನೋ ಮಾಡ್ರಿ ಅದನ್ನ ಜಾಹೀರಾತದ್ದು. ಅದು ಯಾವ್ದಾದ್ರು ಜಾಹೀರಾತು ಅಂತ್ರಿ ಪತ್ರಿಕೆಗೆ ಕೊಟ್ಟಿದ್ದು
ಹಾ, ಪತ್ರಿಕೆ, ವಿಜಯವಾಣಿ ಪತ್ರಿಕೆ ಕೊಟ್ಟಿರುವಂತದ್ದು.
ಅಲ್ರಿ. ಏಳು ಸಾವಿರದ ಮುನ್ನೂರು ರೂಪಾಯಿ ಅಷ್ಟ ತೋರಿಸಿ ಅಷ್ಟ ಆಗಲ್ರಿ ನೋಡ್ರಿ, ಅದು ಕರೆಕ್ಟ್ ಆಗಿ ನೋಡಿ.
ಹೋದ ಸಲ ಜಿ ಮತ್ತೆ ಮೊನ್ನೆ ಇಲೆಕ್ಷನ್ ಮೂವ್ಮೆಂಟ್ ಕೊಟ್ಟಿರುವಂತದ್ದು.
ಅಲ್ಲಲ್ರಿ, ನೀವು ಜಾಹೀರಾತು ಬರೀ ಏಳು ಸಾವಿರದ ಮುನ್ನೂರ ನೀವು ಹೇಳೋ ಲೆಕ್ಕ ನೋಡಿದ್ರ
ಅಲ್ಲ, ಅಷ್ಟೇ ಕೊಟ್ಟಿರಿ ಸರ್.
ಸಾಧ್ಯ ಇಲ್ರಿ ಅದು.
ಇಲ್ಲ ರೀ, ನಾವು
ಅಲ್ರಿ, ಸಾಧ್ಯನೇ ಇಲ್ಲ ಅದು. ಅದು ಹೆಂಗ ಚುನಾವಣೆ, ಅದು ನೀವು ಅಡ್ವರ್ಟೈಸ್ಮೆಂಟ್ ಕೊಟ್ಟಿರಿ, ಚುನಾವಣೆದು ಪತ್ರಿಕೆ ಒಳಗೆ ಪ್ರಿಂಟ್ ಮಾಡಿಸಿರಿ, ಅದನ್ನ ನೋಡ್ರಿ.
ಅಲ್ಲ, ಚುನಾ ಅಲ್ರಿ ಸರ್, ಚುನಾವಣೆದ್ದು ಅಲ್ಲ, ಚುನಾವಣೆ ಬಂದೈತ್ರಿ ಸರ್. ಚುನಾವಣೆದ್ದು ಚುನಾವಣೆ ಎರಡೇ ಬಂದೈತ್ರಿ.
ಚುನಾವಣೆ ಬಂದೈತ್ರ ಆ ಇದು ಮತ್ತೆ ಇದು ಜಾಹೀರಾತು ಎದ್ರದ್ದು ಏಳು ಸಾವಿರದ ಮುನ್ನೂರ ಅರವತ್ತು ರೂಪಾಯಿ ಅದನ್ನೊಂದು ಹೇಳಿ ನೀವು.
ಟಿ ವಿ ಮೀಟಿಂಗ್ ಇದೆ ಸರ್.
ಜಿ ಬಿ ಎಷ್ಟು ಪೇಪರ್ ಜಾಸ್ತಿ ರೈಟ್ ನೋಡಿ.
ಪೇಪರ್ ಸರ್, ಅದು ಕಡಿಮೆ ಇರ್ತದೆ.
ಏನೋ ಮಾಡಿದಲ್ಲ ಬ್ಯಾಂಕ್ನವರು.
ಎಲ್ಲೊಬ್ರು ಹಾಕಿರ್ತಾರ.
ನೀ ಬಂದ ಇಲ್ಲ ಮತ್ತೆ ತೆಗೆದ್ರ ಸರಿ ಇಲ್ಲ ಅಂತ ಬ್ಯಾಂಕ್
ಎರಡು
ನಾನು ಮೊನ್ನೆ ನೋಡಿನಿ ಇಪ್ಪತ್ತು ದಿವಸದಿಂದ ಇದಾಗಿ.
ಇಲ್ಲ ಸರ್,
ಸುಮ್ಮನೆ ಸುಮ್ಮನೆ ನೋಡಿನಿ.
ಸರ್, ನಾನು ಅಲ್ರಿ, ಸಿಬ್ಬಂದಿ ಅವ್ರು ಏನಾರ ಒಬ್ರು ಹೋಗಿರ್ಬೇಕು, ಬ್ಯಾಂಕ್ ಐದಕ್ಕ
ಸುಮ್ಮನೆ ಇಲ್ಲ ಅಂದೆ. ಐದು ಗಂಟೆ ಬಂದ್ ಮಾಡಿ, ಐದು ಗಂಟೆ ಬಂದ್ ಮಾಡಿದ್ರೆ
ಹೇಳ್ಬೇಕಾಗಿತ್ತು ಆಗಿತ್ತು ಸರ್.
ಬಂದಾಗ ಹೇಳ್ತೀವಲ್ಲ, ಯಾವ ನೋಟಿಸ್ ಮಾಡಿ ಬಂದು ನೋಡಿ.
ಮಾಡ್ತಿದ್ವಿ.
ಅದೇನು ಆ ಘಟನೆ ಆಗ್ಲಾರ ತಮಗದನ್ನ ಮಾಡ್ಕೊಡ್ತೀನಿ.
ಪಿ ಯು ಸಿ ಒಳಗ ಹೆಚ್ಚು ಅಂಕಗಳನ್ನು ತೆಗೆದುಕೊಂಡವರಿಗೆ ಸನ್ಮಾನಿದ್ದವ್ರು ಮೇಲ್ಪಟ್ಟಿದ್ದವ್ರು ಎಂಬತ್ತೈದು ಪರ್ಸೆಂಟೇಜ್ ಮಾಡಿದಾರ ನಾರ್ಮಲ್ ಆಗಿ ಅದಾರ. ನೀವ್ ಯಾಕೆ ಅದನ್ನ ಬೇಗ ಮಾಡ್ತೀರಿ?
ಇಲ್ಲ, ಯಾವ್ದ್ರಾಗ ಯಾವ್ದಾದ್ರು ಈ ಅಕಾಡೆಮಿಕ್ ಇಯರ್ ಒಂದು ತಗೊಳಕ್ ಅವಕಾಶ ಇರ್ತಾವ.
ಇಲ್ಲ ಇಲ್ಲ, ಹಂಗ್ ಮಾಡ್ಬೇಡ್ರಿ, ಹಂಗ್ ಮಾಡ್ಬೇಡ್ರಿ. ಅವ್ರಿಗೆ ಇಂಜಿನಿಯರ್ ಅಡ್ಮಿಷನ್ ಮಾಡಿಸಿದಾಗ ನೆಕ್ಸ್ಟ್ ಇಯರ್ ಕೊಡ್ರಿ ಐದು ಸಾವಿರ. ಯಾಕಂದ್ರೆ ಇಲ್ಲಿ ಪಿ ಯು ಸಿ ಒಳಗೆ ಒಂದ ವಿದ್ಯಾರ್ಥಿಗಳು ಅವರು, ಬಟ್ ತಾರತಮ್ಯ ಆಗತ್ತಲ್ಲ. ನೀವು ಇನ್ನೊಮ್ಮೆ ಅವ್ರಿಗೆ ಇಂಜಿನಿಯರ್ ಅಡ್ಮಿಷನ್ ಮಾಡಿದ್ರೆ ಮುಂದಿನ ವರ್ಷಕ್ಕೆ ಐದು ಸಾವಿರ ಕೊಡ್ರಲ್ಲ, ಅವ್ರಿಗೆ ಇನ್ನೊಂದು ಹೆಲ್ಪ್ ಆಗತ್ತಲ್ಲ.
ಎಲ್ಲಾ ಕಡೆನೂ ಕೂಡ ನಾವು ಕೇಳ್ತಾರ ಬೇರೆ ಸಂಸ್ಥೆಗಳಲ್ಲಿ.
ಇಲ್ರಿ, ನಾ
ಅಲ್ಲಲ್ರಿ, ನನ್ನ ನನ್ನ ಗಮನಕ್ಕ ಬೇರೆ ಕಡೆ ಕೇಳ್ಪಟ್ಟಾಗ್ರಿ, ಆ ಪಿ ಯು ಸಿ ಅಥವಾ ಅದ್ರ ಈಕ್ವಲೆಂಟ್ ಒಂದು ಕೊಡ್ತಾರೆ ಸರ್, ಯಾವ್ದಾದ್ರು ತಗೋಬಹುದು.
ಇಲ್ಲ ಇಲ್ಲ, ಅದೇ
ನಾವು ಅವ್ರ ಅವ್ರಿಗೆ ಮ- ಗ್ರಾಹಕರಿಗೆ ಹೇಳ್ತೀವಿ ಸರ್, ನಮ್ಮ ಮಗಳದ್ದು ಪಿ ಯು ಸಿ ಇಷ್ಟ ಆಗೈತ್ರಿ, ಇಂಜಿನಿಯರಿಂಗ್ ಕೊಟ್ಟಾರ ಅಂದಾಗ ನೀವು ಅದನ್ನ ಬಿಡ್ರಿ ಸರ್, ಮುಂದಿನ ಬಾರಿ ಅದನ್ನ ತಗೊಳ್ಳಿ ಅಂತ ಹೇಳಿ.
ಇಲ್ಲ ರೀ ಮೇಡಮ್, ಇಲ್ಲ ನೀವು ಹ್ಞೂ
ಜಗದೀಶ, ಸಿಸ್ಟಮ್ ಹೆಂಗಂತಂದ್ರ, ನೀನ್ ಈ P U C pass P C pass ಆಗಿದ್ರ ನಾವು ಕೊಡೋದು ಎರಡೂವರೆ ಸಾವಿರ. ಅವ್ರು ಮೆಡಿಕಲ್ ಹೋದ್ರಂದ್ರ ಹತ್ತು ಸಾವಿರ.
ಅವ್ರು ಇಂಜಿನಿಯರ್ ಅಂದ್ರೆ ಪಿ ಯು ಸಿ ಒಳಗೆ ಲೆಕ್ಕದಾಗ ಈಗ ಇನ್ನೊಂದು ಕೊಡ್ರಿ, ಯಾಕಂದ್ರೆ ಇಂಜಿನಿಯರ್.
ಅದನ್ನ ನೋಡಿ ಜಗದೀಶ.
ನಮಗೂ ಸ್ವಲ್ಪ ವಿಚಾರ ಈ ಅದಕ್ಕೆ ತಪ್ಪೇನೈತೆ? ನೀವು ಸದಸ್ಯರು ಹೇಳೋ ತಪ್ಪೈತೆ, ಅದಕ್ಕೆ ಅದು ತಿಳ್ಕೊಳ್ಳೋಣ ಅದನ್ನ.
ಬ್ಯಾಂಕ್ ಇದು ಹೇಮರೆಡ್ಡಿ ಮಲ್ಲಮ್ಮನ ದೇವಸ್ಥಾನ ಕಟ್ಸಕತ್ತಾರ.
ಕೊಡ್ತೀವಿ ಸರ್.
ಸಾವಿರ ರೂಪಾಯಿ.
ಎರಡು ಕೊಡ್ರಿ, ಎರಡು.
ಎಲ್ಲ ಈಗ ಇಪ್ಪತ್ತು ಸಾವಿರ ಇದ್ದಿದ್ದು ಐದು ಸಾವಿರ ಮಾಡಿದ್ವಿ ಅಂದ್ರ ನಮ್ಮ ಹತ್ರ ಫಂಡ್ ನಮ್ಮ ಹತ್ರ ಫಂಡ್ ಬಂದ ಐವತ್ತು ಸಾವಿರ ಮಾಡಿದ್ವಿ.
ಸಮಸ್ಯೆ ಸಮಸ್ಯೆ ಅಂತ ಅದ್ರ ಸಲುವಾಗಿ ಅದನ್ನ ಅವ್ರು ಏನ್ ಇದು ಮಾಡ್ತಾರೆ ಅದಕ್ಕೆಲ್ಲರೂ ಗಣೇಶ್ ಗೌಡ.
ಎರಡು ದಿನ ಹಾಕಿಟ್ರಿ ಪೂಜಾಕ ಎರಡು ಹಾಕಿಟ್ರಿ, ಯಾಕೆ ಹೇಳಿ.
ಅಲ್ಲಿ ಮೈಕ್.
ಇಲ್ಲ ರೀ, ಅಲ್ಲ.
ಎರಡು ಲಕ್ಷ ಕಂಪ್ಯೂಟರ್.
ಎರಡು ಲಕ್ಷ ಖರ್ಚು ಮಾಡಿ ಬರೀ ರಿಪೇರಿಗೆ ಎರಡು ಲಕ್ಷ.
ಅದು ರಿಪೇರಿ ಸಲ ಕಂಪ್ಯೂಟರ್ ಕಂಪ್ಯೂಟರ್.
ಮತ್ ಬಾಳ ಮಂದಿ ಅಂದ್ರೆ ಅದಕ್ಕೆ ಕೇಳ್ಬೇಕಿಲ್ರಿ ಈಗ.
ಅಲ್ರಿ, ಏನ್ ಶೆಡ್ದವ್ರು ಯಾರ್ದು ಬಂದಿಲ್ಲ.
ಮತ್ತೆ ಯಾರು ಬಂದಿಲ್ಲ ಅಂತ ಮತ್ತೆ ಹೇಳಕ್ಕಾರ ಬಾರದಿಲ್ಲ ನಾಯಕರೇ. ಅಲ್ಲ, ಆಗಿದ್ದಲ್ಲ, ಹತ್ತು ಸಲನೂ ಇಲ್ಲ, ಹೋದ್ ಸಲ ಮತ್ತೆ ಹಂಗ ನಿಮ್ ತಿಳಿದಂಗ್ ತೆಗೆದಾಕ್ತೀರಿ ಅಂದ್ರೆ ಮತ್ತೆ ಬಜೆಟ್ ಇದ್ರೆ ಎರಡ್ ನೂರ ಐವತ್ತು ರೂಪಾಯಿ ಇತ್ತು, ಐನೂರು ರೂಪಾಯಿ ಮಾಡ್ಸಂದ್ರ ಸರಿ. ಆಮೇಲೆ ಹೆಂಗ ಈಗ ಅವ್ರು ಕೇಳ್ಬೇಕಿಲ್ಲ, ಮತ್ತೆ ಅವ್ರದ್ದು ಬೇರೆ ಇವ್ರು ಬೇರೆ ಅಂದ್ರೆ ಹೆಂಗ್ರಿ?
ಏ ಓದ ಮುಗಿಲದ ಮನೆ ಬರೇ ಕೇಳ್ಕೊಂತಾರೆ ಐದು ನಿಮಿಷ.